ಟೆಹರೋ ಕುತ್ತೆ ಟೆಹರೋ.
ಏ, ನಾನು ತಡೆದು ನಿಲ್ಲಿಸೋದಕ್ಕೆ ನೀ ಯಾರು?
ದೇವ.
ಯಾವ ದೇವ?
ಮಹಾನ್ ಭಾವರನ್ನು ಕಾಪಾಡುವನು ಮಹಾದೇವ. ನಿಮ್ಮಂತ ಸುಟ್ಟು ಬೂದಿ ಮಾಡಲು ಬಂದಿರೋನು ಅಗ್ನಿದೇವ.
ಅಗ್ನಿದೇವನಲ್ಲಿ ನಿಲ್ಲಿಸಿದ ಕಾರಣ?
ನಿನ್ನನ್ನು ಹೊರ ಎಣಿಸಿ ನಿನ್ನ ಪ್ರಾಣ ಪರಮಾತ್ಮನ ಪಾದಕ್ಕೆ, ನಿನ್ನ ಹಯನ ನನ್ನ ಪಾದಕ್ಕೆ ಅರ್ಪಿಸಿಕೊಳ್ಳಲು ಬಂದಿರೋನು ಈ ಗಂಡುಗಳಿನ ನಾಯಕ ಅಗ್ನಿದೇವ.
ನನ್ನ ಪ್ರಾಣ, ನನ್ನ ಪ್ರಾಣ ಪರಮಾತ್ಮ ಪಾದ ಸೇರಿಸಲು ನಿನಗೂ ಸಾಧ್ಯ ಇಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯ ಇಲ್ಲ.
ಲೇ ಹರಾಮಕೋರ, ನನ್ನ ಅಪ್ಪನ ಹೆಸರನ್ನು ಎತ್ತಿ ನನ್ನ ಕೋಪವನ್ನು ಮತ್ತಷ್ಟು ಕೆರಳಿಸಿದೆ ಆ ಕೆಟ್ಟ ಬಟ್ಟಿ ಮಗನೇ. ಹಾಗಿದ್ದರೆ ನಿನ್ನ ಕತೆ ಮುಗಿಯಲೇಬೇಕು. ಈ ತೃಪ್ತಿಯನ್ನು ಲೋಲ ಕಲ್ಲೋಲ ಮಾಡಬಲ್ಲೆ, ಚುಕ್ಕಿಯ ಹಂದರವನ್ನು ಹಾಕಬಲ್ಲೆ, ತೇಜ ಮುತ್ತು ಪುಂಜವನ್ನು ಮಸ್ತಿಯಲ್ಲಿ ಹಿಡಿದು ಆಕಾಶದೆತ್ತರಕ್ಕೆ ಎಸೆಯಬಲ್ಲೆ. ಅಂದ ಮೇಲೆ ಇಂಥ ಅಮರ್ಥಗಳಾದ ಗತಿ ಅದೋ ಗತಿ. ಈ ಅಗ್ನಿದೇವನು ಎದುರು ಹಾಕಿಕೊಳ್ಳುವುದು ಒಂದೇ, ಬೆಂಕಿಯಲ್ಲಿ ಸುಟ್ಟುಕೊಂಡು ಸತ್ತು ಹೋಗುವುದೇ ಒಂದೇ. ಅಗ್ನಿದೇವ.
ಧಗ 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 ರಾಜರ ಹಿರಿ ಮೇಲೆ ಬಿಟ್ಟ ನೋಡು ಕಣ್ಣು ಕಣ್ಣ ಶಂಕರ ಶಿವಶಂಕರ. ತಗ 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 ಮಚ್ಚಟು ಬೀಳುವಾಗ ಕೈ ಕಾಲು ಲಕ್ಷ ಕೊಡು ಶಂಕರ ಶಿವಶಂಕರ. ಮಚ್ಚಿದ್ರೆ ನಿಂತೆ ನೀನು ಹುಚ್ಚೆತ್ತು ಕುಣಿತಾರೋ, ಮಚ್ಚಿದ್ರೆ ನಿಂತೆ ನೀನು ಹುಚ್ಚೆತ್ತು ಕುಣಿತಾರೋ. ನಿನ್ನ ಈ ಪ್ರೀತಿ.